ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನೀವು ಎಲ್ಲರೂ ಜೀವನದಲ್ಲಿ ಒಂದಾದರೂ ಬಾರಿ ಕನಸು ಕಂಡಿರಬಹುದು, ಒಂದು ಅದ್ಭುತ ಹೊಳೆಯುವ ಕಾರಿನಲ್ಲಿ ಪ್ರಯಾಣ ಮಾಡುವ ಕನಸು. ಆ ಕನಸು ಯಾವ ಕಾರಿನ ಬಗ್ಗೆ ಇರಬಹುದು? ಇಂದಿನ ನಮ್ಮ ಭಾಷಣದ ವಿಷಯವೇ ವಿಶ್ವದ ಐಷಾರಾಮಿ ಕಾರುಗಳ ಬಗ್ಗೆ. ಈ ಕಾರುಗಳು ಕೇವಲ ಪ್ರಯಾಣದ ಸಾಧನವಲ್ಲ, ಅವು ಮಾನವನ ಶೈಲಿ, ಗೌರವ ಮತ್ತು ಕನಸು ಒಟ್ಟುಗೂಡಿಸುವ ಕೃತಿಗಳು. ಒಬ್ಬ ವ್ಯಕ್ತಿ ಕಾರು ಖರೀದಿಸುವಾಗ ಕೇವಲ ವಾಹನವನ್ನು ಅಲ್ಲ, ಒಂದು ಅನುಭವ, ಗೌರವ ಮತ್ತು ಜೀವನ ಶೈಲಿಯನ್ನು ಖರೀದಿಸುತ್ತಾನೆ. ಐಷಾರಾಮಿ ಕಾರುಗಳು ಎಂದರೆ ಕೇವಲ ದುಬಾರಿ ವಾಹನಗಳಲ್ಲ, ಅವು ತಂತ್ರಜ್ಞಾನ, ಆರಾಮ, ಸುರಕ್ಷತೆ ಮತ್ತು ವಿನ್ಯಾಸದ ಶ್ರೇಷ್ಠ ಸಂಯೋಜನೆ. ಪ್ರತಿ ಬ್ರ್ಯಾಂಡ್ ತಮ್ಮದೇ ಆದ ವಿಶಿಷ್ಟ ವೈಶಿಷ್ಟ್ಯಗಳನ್ನು ನೀಡುತ್ತದೆ.
ಇಂತಹ ಕಾರಿನಲ್ಲಿ
ಚರ್ಮದ ಸೀಟುಗಳು, ಮರದ ಅಲಂಕಾರಗಳು, ಮಸಾಜ್ ಸೀಟುಗಳು, ಸೀಟ್ ಹೀಟರ್ ಮತ್ತು ಕೂಲರ್ ಸೌಲಭ್ಯಗಳು, ಒಳಭಾಗದ ಬೆಳಕು ನಿಯಂತ್ರಣ ಅಂದರೆ ಆಂಬಿಯೆಂಟ್ ಲೈಟ್ ಇರುತ್ತದೆ. ಇಂತಹ ಫೀಚರ್ಸ್ ಹೊಂದಿರುವ ಐದು ಕಾರುಗಳ ಬಗ್ಗೆ ಹೇಳಲಿದ್ದೇನೆ. ಆದ್ದರಿಂದ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಪ್ಲಸ್ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಆದ್ದರಿಂದ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Let's get to the video. Fact number one, Rolls Royce Cullinan. ಈ ಕಾರಿಗೆ ಕಲಿನನ್ ಎಂಬ ಹೆಸರು ಏಕೆ ಇಟ್ಟರು ಗೊತ್ತಾ? ಹತ್ತೊಂಬತ್ತು ನೂರ ಐದರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಕಂಡು ಬಂದ ವಿಶ್ವದ ಅತಿ ದೊಡ್ಡ ಹವಳದ ಕಲ್ಲು ಕಲಿನನ್ ಡೈಮಂಡ್ ಆಗಿತ್ತು. ಅದರ ತೂಕ ಸುಮಾರು ಮೂರು ಸಾವಿರದ ಒಂದೂರ ಆರು ಕ್ಯಾರೆಟ್. ಆ ಕಲ್ಲಿನ ಹೆಸರನ್ನೇ ಈ ಎಸ್ಯುವಿಗೆ ನೀಡಲಾಗಿತ್ತು. ಏಕೆಂದರೆ ಅದು ಕೂಡ ಹವಳದಂತೆ ಅಪರೂಪ, ಅಮೂಲ್ಯ ಮತ್ತು ಅಪ್ರತಿಮವಾಗಿದೆ. ರೋಲ್ಸ್ ರಾಯ್ಸ್ ಕಂಪನಿ ಹತ್ತೊಂಬತ್ತು ನೂರ ಆರರಲ್ಲಿ ಆರಂಭವಾಯಿತು. ಅದರ ಎಸ್ಯುವಿ ಮಾಡುವುದು ಅವರ ಕಂಪನಿಯ ಭಾಗವಾಗಿರಲಿಲ್ಲ. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಗ್ರಾಹಕರ ಬೇಡಿಕೆ ಹೆಚ್ಚಾದ ಕಾರಣ ಕಂಪನಿಯು ತನ್ನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಎಸ್ಯುವಿ ಮಾದರಿಯನ್ನ ತಂದಿತು. ಎರಡು ಸಾವಿರ ಹದಿನೆಂಟು ಮೇ ತಿಂಗಳಲ್ಲಿ ಜಾಗತಿಕವಾಗಿ ಬಿಡುಗಡೆಗೊಂಡ ರೋಲ್ಸ್ ರಾಯ್ಸ್ ಕಲಿನನ್ ಕೆಲವು ತಿಂಗಳ ಬಳಿಕ ಭಾರತದಲ್ಲೂ ಕೂಡ ಲಾಂಚ್ ಆಯಿತು. ಇದು ಆರ್ಕಿಟೆಕ್ಚರ್ ಆಫ್ ಲಕ್ಸುರಿ ಎಂಬ ಹೊಸ ಅಲ್ಯೂಮಿನಿಯಂ ಪ್ಲಾಟ್ಫಾರ್ಮ್ ಮೇಲೆ ನಿರ್ಮಿಸಲಾಗಿದೆ.
ರೋಲ್ಸ್ ರಾಯ್ಸ್ ಕಲಿನಲ್ಲಿ six point
Seventy five litre V twelve twin turbocharged petrol engine ಇದೆ. ಇದರಿಂದ ಸುಮಾರು ಐದುನೂರ ಎಪ್ಪತ್ತೊಂದು ಹಾರ್ಸ್ ಪವರ್ ಮತ್ತು ಎಂಟುನೂರ ಐವತ್ತು ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತದೆ. ಈ ಎಸ್ಯುವಿ ಇಷ್ಟು ಭಾರವಾಗಿದ್ದರೂ ಜೀರೋ ಟು ಹಂಡ್ರೆಡ್ ಕೇವಲ ಐದು ಪಾಯಿಂಟ್ ಎರಡು ಸೆಕೆಂಡ್ನಲ್ಲಿ ತಲುಪುತ್ತದೆ. ಗರಿಷ್ಠ ವೇಗವನ್ನು ಕಂಪನಿ ಎರಡು ನೂರ ಐವತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಲಿಮಿಟ್ ಮಾಡಿದೆ. ಆದರೆ ಅದು ಸಹ ಈ ತರಹದ ದೊಡ್ಡ ಎಸ್ಯುವಿಗೆ ಅಚ್ಚರಿಯ ಸಾಧನೆ. ರೋಲ್ಸ್ ರಾಯ್ಸ್ ಕಲಿನನ್ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಕೂಡಿದೆ. ಇದರಲ್ಲಿ digital instrument cluster, high resolution touch screen, navigation system, night vision camera, three sixty degree view camera, adaptive cruise control, lane departure parking, ಸ್ವಯಂ ಬ್ರೇಕ್ ಅಸಿಸ್ಟ್ ಮತ್ತು ಅನೇಕ ಡ್ರೈವರ್ ಅಸಿಸ್ಟ್ಗಳು ಇರುತ್ತವೆ.
ಮತ್ತು ಹದಿನೆಂಟು ಸ್ಪೀಕರ್ಗಳ ಬೆಸ್ಪೋಕ್ ಆಡಿಯೋ ಸಿಸ್ಟಮ್. ಇದು ಕೇವಲ ಸಂಗೀತವಲ್ಲ, ಅದು ಕಚೇರಿ ಮಟ್ಟದ ಅನುಭವ. Fact number two, Lamborghini Urus. Urus car ಮೊಟ್ಟ ಮೊದಲು ಎರಡು ಸಾವಿರದ ಹದಿನೇಳರಲ್ಲಿ ಲಾಂಚ್ ಆಯಿತು ಮತ್ತು ಎರಡು ಸಾವಿರ ಹದಿನೆಂಟರಲ್ಲಿ ಜಾಗತಿಕ ಮಾರಾಟ ಆರಂಭವಾಯಿತು. ಇದು ಲ್ಯಾಂಬೋರ್ಗಿನಿ ಕಂಪನಿಯ ಮೂರನೆಯ ಎಸ್ಯುವಿ ಆಗಿದ್ದು, ಮೊದಲ ಎರಡು ಮಾದರಿಗಳು L M zero zero two ತರಹದ ಕಠಿಣ ಆಫ್ ರೋಡ್ ವಾಹನಗಳಾಗಿದ್ದವು. ಉರುಸ್ ಹೃದಯವೇ ಅದರ ಎಂಜಿನ್. ಇದರಲ್ಲಿ four point zero litre V eight twin turbocharged petrol engine ಇದೆ. ಈ ಇಂಜಿನ್ ಉತ್ಪಾದಿಸುವ ಆರುನೂರ ಐವತ್ತು ಹಾರ್ಸ್ ಪವರ್ ಮತ್ತು ಎಂಟುನೂರ ಐವತ್ತು ನ್ಯೂಟನ್ ಮೀಟರ್ ಟಾರ್ಕ್. ಈ S U V zero to hundred ಕೇವಲ ತ್ರೀ ಪಾಯಿಂಟ್ ಸಿಕ್ಸ್ ಸೆಕೆಂಡ್ನಲ್ಲಿ ಕಂಪ್ಲೀಟ್ ಮಾಡುತ್ತದೆ. ಗರಿಷ್ಠ ವೇಗ ಮುನ್ನೂರ ಐದು ಕಿಲೋಮೀಟರ್ ಗಂಟೆಗೆ. ಆದ್ದರಿಂದ ಉರುಸ್ ವಿಶ್ವದ ಅತ್ಯಂತ ವೇಗದ ಎಸ್ಯುವಿಗಳಲ್ಲಿ ಒಂದಾಗಿದೆ. ಇದಕ್ಕೆ ಎಂಟು ಸ್ಪೀಡ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಹಾಗೂ ಆಲ್ ವೀಲ್ ಡ್ರೈವ್ ಸಿಸ್ಟಮ್, ಅಂದರೆ ಎ ಡಬ್ಲ್ಯೂ ಡಿ ಅಳವಡಿಸಲಾಗಿದೆ. ಲ್ಯಾಂಬೋರ್ಗಿನಿ ಎಂದರೆ ವಿನ್ಯಾಸದ ಮಾಸ್ಟರ್. ಉರುಸ್ ಕೂಡ ಅದೇ ಪರಂಪರೆಯ ಭಾಗ. ಇದರಲ್ಲಿ ಶಾರ್ಪ್ ಲೈನ್ಸ್, ಆಕ್ರಮಣಕಾರಿ ಹೆಡ್ಲ್ಯಾಂಪ್ಗಳು, ವಿಶಾಲವಾದ ಗ್ರಿಲ್ ಮತ್ತು ಥಿಕ್ ಬಾಡಿ ಇದೆ. ಮುಂಭಾಗದ ತ್ರಿಕೋನಾಕಾರದ ಲೈಟ್ ಡಿಸೈನ್ ಲ್ಯಾಂಬೋರ್ಗಿನಿ ಅವೆಂಟಾಡರ್ನಿಂದ ಕಾಪಿ ಮಾಡಲಾಗಿದೆ. ಹಿಂದಿನ ಭಾಗದಲ್ಲಿರುವ ಡ್ಯುಯಲ್ ಎಕ್ಸಾಸ್ಟ್ ಪೈಪ್ ಮತ್ತು ಹಿಂದಿನ ಲೈಟ್ಗಳು ಸ್ಪೋರ್ಟ್ಸ್ ಕಾರ್ ಲುಕ್ ನೀಡುತ್ತದೆ.
ಹಾಗೆ ಫ್ರೆಂಡ್ಸ್, ಲ್ಯಾಂಬೋರ್ಗಿನಿ ಉರುಸ್ ಕೇವಲ ಒಂದು ಎಸ್ಯುವಿ ಅಲ್ಲ, ಅದು
ಬಣ್ಣ. ಯಾಂತ್ರಿಕ ಕಲೆಗಾರಿಕೆ ಕೃತಿಯಾಗಿದೆ, ಒಂದು ಚಲಿಸುವ ಕಲಾಕೃತಿ. ಈ ಕಾರು ಚಾಲನೆ ಮಾಡುವುದು ಎಂದರೆ ಅದು ಕನಸಿನ ಅನುಭವಕ್ಕಿಂತಲೂ ಹೆಚ್ಚಿನದು. Fact number three, Mercedes Maybach S Class. ಈ ಕಾರು ಎರಡು ಸಾವಿರದ ಹದಿನೈದರಲ್ಲಿ ಮರ್ಸಿಡಿಸ್ ಕಂಪನಿ ಮೇಬ್ಯಾಕ್ ಬ್ರ್ಯಾಂಡ್ ಅನ್ನು ತನ್ನ ಕುಟುಂಬದ ಭಾಗವನ್ನಾಗಿ ಮಾಡಿತು. ಮರ್ಸಿಡಿಸ್ ಮೇಬ್ಯಾಕ್ ಎಸ್ ಕ್ಲಾಸ್ ಈ ಕಾರು ಎಂದರೆ ಮರ್ಸಿಡಿಸ್ನ ತಂತ್ರಜ್ಞಾನ ಮತ್ತು ಮೇಬ್ಯಾಕ್ನ ಐಷಾರಾಮ ಎರಡರ ಸಂಗಮ. ಮೇಬ್ಯಾಕ್ ಎಸ್ ಕ್ಲಾಸ್ ಕಾರಿನ ಬಾಡಿ ವಿನ್ಯಾಸ ನೋಡಿದರೆ ಅದು ಒಂದು ಚಲಿಸುವ ಅರಮನೆ ಎಂದು ತೋರುತ್ತದೆ. ವಿಶಾಲವಾದ ಗ್ರಿಲ್ನಲ್ಲಿ ಮೆಬ್ಯಾಕ್ನ ಲೋಗೋ ಮಿನುಗುತ್ತದೆ. ಬಾಡಿಯ ಉದ್ದ ಫೈವ್ ಪಾಯಿಂಟ್ ಫೈವ್ ಮೀಟರ್, ಅಂದರೆ ಒಂದು ಚಿಕ್ಕ ಬಸ್ನಷ್ಟು. ಬಲಿಷ್ಠ ಕ್ರೋಮ್ ಲೈನ್, ಆಕರ್ಷಕ ಅಲಾಯ್ ವೀಲ್ಸ್ ಮತ್ತು ಡಬಲ್ ಬಣ್ಣದ ಶೈಲಿ ಕಾರಿಗೆ ಅದ್ಭುತ ಭಾವನೆಯನ್ನ ಕೊಡುತ್ತದೆ. ರಸ್ತೆಯಲ್ಲಿ ಈ ಕಾರು ಓಡಾಡುತ್ತಿದ್ದರೆ ಅದು ಕೇವಲ ಓಡಾಡುತ್ತಿರುವುದಿಲ್ಲ, ಅದು ಗೌರವದಿಂದ ತೇಲುವಂತೆ ಕಾಣುತ್ತದೆ.
ರಸ್ತೆಯಲ್ಲಿ
ಇದರ ಒಳಗೆ ಕಾಲಿಟ್ಟ ಕ್ಷಣದಲ್ಲೇ ನೀವು ನಿಮ್ಮ ವಿಶ್ವದ ಶ್ರೇಷ್ಠ ಹೋಟೆಲ್ ರೂಮ್ನಲ್ಲಿ ಇರುವಂತೆ ಭಾವಿಸುತ್ತೀರಿ. ಪ್ರೀಮಿಯಂ ನಫಾ ಲೆದರ್ ಸೀಟುಗಳು, ಹಿಂಬದಿಯ ಸೀಟುಗಳು ಸಂಪೂರ್ಣವಾಗಿ ಹಾಸಿಕೊಳ್ಳಬಹುದು. ಮಸಾಜ್, ಹೀಟರ್, ಕೂಲರ್ ಎಲ್ಲವೂ ಒಂದೇ ಬಟನ್ನಿಂದ ನಿಯಂತ್ರಿಸಬಹುದು. ದೊಡ್ಡ O L E D touch screen, WiFi, Bluetooth, voice control. ಒಳಗಿನ ಅಲಂಕಾರದಲ್ಲಿ ನೈಸರ್ಗಿಕ ಮರ, ಕ್ರಿಸ್ಟಲ್ ಮತ್ತು ಕ್ರೋಮ್ ಬಳಕೆ ಮಾಡಿದ್ದಾರೆ.
ಈ ಕಾರಿನಲ್ಲಿ automatic parking assist, three sixty degree camera, night vision assist, adaptive suspension, auto Driving system ಇವು ಎಲ್ಲವೂ ಚಾಲಕರಿಗೆ ಸಹಾಯ ಮಾಡಿ ಪ್ರಯಾಣವನ್ನು ಸುರಕ್ಷಿತ ಮತ್ತು ಸುಲಭಗೊಳಿಸುತ್ತವೆ.
ಮರ್ಸಿಡಿಸ್ ಮೇಬ್ಯಾಕ್ ಎಸ್ ಕ್ಲಾಸ್ ಎಂದರೆ ಕೇವಲ ಒಂದು ಯಾಂತ್ರಿಕ ಯಂತ್ರವಲ್ಲ, ಅದು ಮಾನವನ ಕನಸುಗಳ ಪ್ರತಿಬಿಂಬ. Fact number four, Bentley Bentayga. ಈ ಕಾರು ಎರಡು ಸಾವಿರ ಹದಿನೈದರಲ್ಲಿ ಬೆಂಟ್ಲಿ ತನ್ನ ಮೊದಲ ಎಸ್ಯುವಿ ಬೆಂಟ್ಯಾಗ ಬಿಡುಗಡೆ ಮಾಡಿತು. ಈ ಕಾರು ಎಸ್ಯುವಿ ಲೋಕದಲ್ಲಿ ಐಷಾರಾಮವನ್ನು ಹೊಸ ಮಟ್ಟಕ್ಕೆ ಎತ್ತಿತು. ಬೆಂಟ್ಯಾಗ ಎಂಬ ಹೆಸರು ಕೆನರಾ ದ್ವೀಪದ ಟೆನೆರೀಫ್ ಬೆಟ್ಟದ ಭಾಗದಿಂದ ಬಂದಿದೆ. ಬೆಂಟ್ಯಾಗ ವಿನ್ಯಾಸ ಎಂದರೆ ಶಕ್ತಿ ಮತ್ತು ಶೈಲಿಯ ಸಂಯೋಜನೆ. ಈ ಕಾರು ದೊಡ್ಡ ಕ್ರೋಮ್ ಮೆಶ್ ಗ್ರಿಲ್, ನಾಲ್ಕು ವೃತ್ತಾಕಾರದ ಹೆಡ್ಲೈಟ್ಸ್, ವಿಶಾಲವಾದ ಕ್ರೋಮ್ ಅಂಚುಗಳು, ಉದ್ದವಾದ ಬಾಡಿ ಲೈನ್ಸ್ಗಳು, ಇಪ್ಪತ್ತೆರಡು ಇಂಚಿನ ಆಕರ್ಷಕ ಅಲಾಯ್ ಚಕ್ರಗಳು ಇರುತ್ತವೆ. ರಸ್ತೆಯಲ್ಲಿ ಬೆಂಟ್ಯಾಗ ಓಡುತ್ತಿದ್ದರೆ ಅದು ಸಾಮಾನ್ಯ ಎಸ್ಯುವಿ ಅಲ್ಲ, ಅದು ರಾಜನ ಬಂಡಿ ಎನ್ನುವ ಭಾವನೆ ನೀಡುತ್ತದೆ. ಬೆಂಟ್ಯಾಗ ಒಳಗೆ ಕಾಲಿಟ್ಟರೆ ನೀವು ಬ್ರಿಟಿಷ್ ಅರಮನೆಗೆ ಪ್ರವೇಶಿಸಿದಂತೆ ತೋರುತ್ತದೆ.
ಈ ಕಾರಿನ ಒಳಗೆ ನಾಲ್ಕು ಇಂಚ್ ನ್ಯಾಪ್ ಲೆದರ್ ಸೀಟುಗಳು, ನೈಸರ್ಗಿಕ ಮರದ ಫಿನಿಶ್, ವಾಲ್ನಟ್, ಫರ್ ಅಥವಾ ಪಿಯಾನೋ ಬ್ಲ್ಯಾಕ್ ಕಲರ್ ಇರುತ್ತದೆ. ಕ್ರೋಮ್ ಬಟನ್ಗಳು ಮತ್ತು ಡ್ಯಾಶ್ಬೋರ್ಡ್ ಶಬ್ದಗಳು, ಹಿಂಬದಿಯ ಸೀಟುಗಳಲ್ಲಿ ಮಸಾಜ್, ಹೀಟರ್ ಕೂಲಿಂಗ್ ವ್ಯವಸ್ಥೆ ಇರುತ್ತದೆ. ಎಂಟರ್ಟೈನ್ಮೆಂಟ್ ಸ್ಕ್ರೀನ್ಗಳು ಮತ್ತು ಹೀಟೆಡ್ ಕಪ್ ಕವರ್ಗಳು ಇರುತ್ತವೆ. ನೇಮ್ ಫಾರ್ ಬೆಡ್ರೂಮ್ ಸೌಂಡ್ ಸಿಸ್ಟಮ್ ಇಪ್ಪತ್ತು ಸ್ಪೀಕರ್ಗಳು ವಿಶಿಷ್ಟ ಶ್ರವಣ ಅನುಭವ ನೀಡುತ್ತದೆ. ಒಟ್ಟಿನಲ್ಲಿ ಒಳಭಾಗವು ಆರಾಮ ಮತ್ತು ಗೌರವದ ಸಂಯೋಜನೆ ಆಗಿರುತ್ತದೆ. ಬೆಂಟ್ಯಾಗ ವಿವಿಧ ಇಂಜಿನ್ ಆಯ್ಕೆಗಳಲ್ಲಿ ಲಭ್ಯವಿದೆ. Six point zero litre W twelve twin turbo engine ಆರುನೂರು ಹಾರ್ಸ್ ಪವರ್ ತೆಗೆಯುತ್ತದೆ. Four point zero litre V eight engine ಐದುನೂರ ನಲವತ್ತೆರಡು ಹಾರ್ಸ್ ಪವರ್ ತೆಗೆಯುತ್ತದೆ. ಹೈಬ್ರಿಡ್ ಮಾದರಿ ಎಲೆಕ್ಟ್ರಿಕ್ ಪ್ಲಸ್ ಪೆಟ್ರೋಲ್ ಸಂಯೋಜನೆ. ಈ ಕಾರು ಜೀರೋ ಟು ಹಂಡ್ರೆಡ್ ಕೇವಲ ತ್ರೀ ಪಾಯಿಂಟ್ ನೈನ್ ಸೆಕೆಂಡ್ಗಳಲ್ಲಿ ತಲುಪುತ್ತದೆ. ಅದು ಎಷ್ಟು ದೊಡ್ಡ ಎಸ್ಯುವಿ ಆಗಿರುತ್ತದೆ.
ಬೆಂಟ್ಯಾಗ್ ಅತ್ಯಾಧುನಿಕ ತಂತ್ರಜ್ಞಾನಗಳಲ್ಲಿ ಒಳಗೊಂಡಿದೆ. Adaptive cruise control, lane assistant blind spot detection, night vision camera, air suspension system, ಯಾವುದೇ ರಸ್ತೆಯ ಮೇಲೆ ಸ್ಮೂತ್ ಸವಾರಿ, parking assist and three sixty degree view camera, automatic emergency braking system. ಇದು ಕೇವಲ ಐಷಾರಾಮದ ಕಾರು ಅಲ್ಲ, ಇದು ಸುರಕ್ಷಿತ ಪ್ರಯಾಣದ ಆಶ್ವಾಸನೆ ಕೂಡ. ಬೆಂಟೈಗಾ ವಿಶೇಷ ಎಂದರೆ ಪ್ರತಿಯೊಂದು ಕಾರು. ಈ ಕಾರು ಶಕ್ತಿ ಮತ್ತು ಪರಿಸರ ಸಂರಕ್ಷಣೆಯ ನಡುವಿನ ಸಮತೋಲನದ ಉದಾಹರಣೆ. ಇದು ಎಸ್ಯುವಿ ಜಗತ್ತಿನ ರಾಜನ ಸ್ಥಾನ ಪಡೆದಿದೆ. ಇದರಲ್ಲಿ ಸವಾರಿ ಮಾಡುವುದು ಕೇವಲ ಪ್ರಯಾಣವಲ್ಲ, ಅದು ಐಷಾರಾಮದ ಅನುಭವ. When you drive a Bentayga, you don't conquer the road, the road bows before you. Fact number five, Rolls Royce Phantom. Rolls Royce Phantom ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಬಿಡುಗಡೆ ಆಯಿತು. ಆದರೆ ಅದು ಸಮಯದೊಂದಿಗೆ ಅನೇಕ ಆವೃತ್ತಿಗಳಲ್ಲಿ ಬಂದಿತು. ಪ್ಯಾಂಟಮ್ ಒಂದರಿಂದ ಪ್ಯಾಂಟಮ್ ಎಂಟರವರೆಗೆ. ಪ್ರತಿ ಆವೃತ್ತಿ ಹೊಸ ತಂತ್ರಜ್ಞಾನ, ಶ್ರೇಷ್ಠ ವಿನ್ಯಾಸ ಮತ್ತು ರಾಜಮನೆತನದ ಮಟ್ಟದ ಆರಾಮವನ್ನು ತಂದುಕೊಟ್ಟಿದೆ. ಪ್ಯಾಂಟಮ್ ಎಂದರೆ the king of luxury cars, ಅಂದರೆ ವಿಶ್ವದ ಐಷಾರಾಮಿ ಕಾರುಗಳ ರಾಜ.
ಫ್ಯಾಂಟಮ್ನ ವಿನ್ಯಾಸವನ್ನು ನೋಡಿದರೆ ಅದೇ ಗೌರವ ಮತ್ತು ಘನತೆ ಮಾತನಾಡುತ್ತದೆ. ದೊಡ್ಡ chrome grille, Spirit of Ecstasy ಎಂಬ ದೇವಿಯ ಪ್ರತಿಮೆ ಕಾರಿನ ಮುಂಗಾ ಮುಂಭಾಗದಲ್ಲಿ ಅದು ರೋಲ್ಸ್ ರಾಯ್ಸ್ ಗುರುತು. ರೋಲ್ಸ್ ರಾಯ್ಸ್ನ ಅತ್ಯಂತ ವಿಶೇಷ ಅಂಶ, ಪ್ರತಿ ಕಾರು ವಿಶಿಷ್ಟವಾಗಿರುತ್ತದೆ. ಮಾಲೀಕರು ಇಷ್ಟದಂತೆ ಬಣ್ಣ, ಒಳವಿನ್ಯಾಸ, ಲೆದರ್ ಕ್ವಾಲಿಟಿ ಮತ್ತು ಡ್ಯಾಶ್ಬೋರ್ಡ್ ವಿನ್ಯಾಸ ಆಯ್ಕೆ ಮಾಡಬಹುದು. ಕೆಲವರು ತಮ್ಮ ಕಾರಿನ ಒಳಗೆ ಚಿನ್ನದ ಲೋಗೋ, ವಜ್ರ ಅಲಂಕಾರ ಅಥವಾ ಕಸ್ಟಮ್ ಪೇಂಟಿಂಗ್ ಕೂಡ ಸೇರಿಸುತ್ತಾರೆ. ಪ್ರತಿ ಫ್ಯಾಂಟಮ್ ಹ್ಯಾಂಡ್ಮೇಡ್ ಆಗಿರುತ್ತದೆ. ಅದನ್ನು ತಯಾರಿಸಲು ಸುಮಾರು ಆರು ತಿಂಗಳಷ್ಟು ಸಮಯ ಬೇಕು. ಭಾರತದಲ್ಲಿ ರೋಲ್ಸ್ ರಾಯ್ಸ್ ಫ್ಯಾಂಟಮ್ ಬೆಲೆ ಸುಮಾರು ಹತ್ತು ಕೋಟಿಯಿಂದ ಹನ್ನೆರಡು ಕೋಟಿ ಇರುತ್ತದೆ. ಇದು ಬಹಳ ದುಬಾರಿ ಆಯಿತು. ಇದು ಕೇವಲ ಸೆಲೆಬ್ರಿಟಿಗಳು ಮಾತ್ರ ಉಪಯೋಗಿಸುವ ಕಾರು ಆಗಿದೆ. ನನ್ನ ಈ ಒಂದು ಚಿಕ್ಕ ಪ್ರಯತ್ನಕ್ಕಾಗಿ ನಿಮ್ಮ ಬೆಂಬಲ ನನ್ನ ಮೇಲೆ ಸದಾ ಇರಲಿ. ಧನ್ಯವಾದಗಳು. ಬಾಯ್. Thanks for watching.